ಜನಗಳಂತೂ ಅದಕ್ಕೆ ಕಮೆಂಟ್ಸ್ ಕೊಡ್ತಾನೆ ಇದ್ದೀರಾ, ಜೈಲ್ಗೆ ಹಾಕ್ಬೇಕು, ಕೊಲೆ ಮಾಡಿದಿನ, ರೇಪ್ ಮಾಡಿದಿನ, ಮೈಲ್ಗೆ ಆಗ್ಬಿಟ್ಟಿದೆ. ಏನ್ ಸರ್ ಮೈಲ್ಗೆ ಆಗ್ಬಿಟ್ಟಿದೆ? ಅದ್ರಲ್ಲೂ ಹೆಣ್ಮಕ್ಳು ಶೇಮ್ ಆನ್ you ಅಂತ ನನ್ ವಿಡಿಯೋಗೆ ಬಂದ್ ಕಮೆಂಟ್ ಹಾಕಿ ಅಲ್ಲೆಲ್ಲೋ ಹೋಗಿ ಯಾಕೆ ಕಮೆಂಟ್ ಹಾಕ್ತೀರಾ? ಯಾವಾಗ ಫ್ಯಾಮಿಲಿ ವಿಚಾರ ಅಂತ ಬಂದಾಗ I cannot take it. ನಾನು ಏನಂದ್ರೆ ಇವತ್ತು ನಾನು ಬದುಕ್ತಿರೋದು ನನ್ನ ಮಕ್ಳಿಗೋಸ್ಕರ ಅಷ್ಟೇ. ರೀಲ್ಸ್ ಹುಚ್ಚಿ ರೀಲ್ಸ್ ಹುಚ್ಚಿ ಅಂತ ಅಂತಾರಲ್ಲ.
ನಮಸ್ಕಾರ, ಇದು NewsO NewsU. ನಾನು ಹರೀಶ್ ನಾಗರಾಜು. ಕಳೆದ 24 ಗಂಟೆಯಿಂದ ಒಂದು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಈ ಮಹಿಳೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಹದೇಶ್ವರನನ್ನ ದರ್ಶನ ಮಾಡೋದಕ್ಕೆ ಕ್ರೇನಲ್ಲಿ ಕೂತಿದ್ದರು, ಯಾರಿವರು ಅಂತೆಲ್ಲ ಒಂದಷ್ಟು, ಇನ್ನೊಂದ್ ಕಡೆ ಆಕೆ ರೀಲ್ಸ್ಗೋಸ್ಕರ ಮಾಡ್ತಿದ್ದಾರೆ ಅಂತ ಇನ್ನೊಂದಷ್ಟು, ಮತ್ತೊಂದು ಕಡೆ ಸಡನ್ ಆಗಿ ನಿನ್ನೆ ತಡರಾತ್ರಿಯಿಂದ ಗಮನಿಸಿದ್ದು ಆಕೆ ಮೇಲೆ FIR ಆಗಿದೆ ಅಂತ. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋಕೆ ಬಹುಶಃ ಇಷ್ಟೇ ಆಗಿದ್ದಿದ್ರೆ ಅವ್ರು ಕೂತ್ ಮಾತಾಡ್ತಾರೆ ಅಂತ ನಂಗೆ ಅನ್ಸಿರ್ಲಿಲ್ಲ. ಅದಕ್ಕೆ ರೆಕ್ಕೆ ಪುಕ್ಕಗಳೆಲ್ಲ ಬಂದ್ಬಿಟ್ಟಿದೆಯೇನೋ ಅನಿಸುವಷ್ಟರ ಮಟ್ಟಿಗೆ ಆಗಿರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದಕ್ಕೆ ಸ್ವತಃ YouTuber, social media influencer Rashmi on NewsO Newsu. Let's go. Rashmi, ನಮಸ್ಕಾರ.
ನಮಸ್ತೆ ಸರ್.
24 ಅವರ್ಸ್ ಇಂದ ಟ್ರೆಂಡಿಂಗ್ ಅಲ್ಲಿ ಇದ್ದೀರಿ, ರೀಲ್ಸ್ಗಳು ಓಡ್ತಾ ಇದೆ, ಬೇರೆ ಬೇರೆ ರೀಲ್ಸ್ಗಳು ನಿಮ್ಗೆ ಟ್ರೆಂಡಿಂಗ್ ಆದ್ರೆ ಬಹಳ ಖುಷಿ ಆಗುತ್ತೆ.
ಹೌದು ಹೌದು ಹೌದು.
ಬಟ್ ಈ ಥರದ್ದೆಲ್ಲ ಯಾವುದೋ ಬಂದಾಗ ಏನ್ ಅನಿಸ್ತು ರಶ್ಮಿ?
ಸೀರಿಯಸ್ಲಿ ತುಂಬಾ ನೋವಾಗುತ್ತೆ. ಇಲ್ದೇ ಇರೋ ವಿಚಾರನ ಈ ತರ ಆಗಿದೆ ಅಂತ ತೋರಿಸ್ತಾ ಇದಾರಲ್ಲ, ಅದು ಬಹಳ ನೋವು ಉಂಟು ಮಾಡ್ತಾ ಇದೆ. ಇಷ್ಟ ದಿನ ಒಳ್ಳೊಳ್ಳೆ ಮೆಸೇಜ್ಗಳು ಕೊಡ್ತಾ ಇದ್ವಿ, ಅದನ್ನ ಯಾವ್ದು ತಗೊಂತಾ ಇಲ್ಲ. ಆಲ್ ಆಫ್ ಅ ಸಡನ್ ಇದನ್ನ ತಗೊಂತಾ ಇದಾರೆ. ಸಿ, ಅವ್ರು ಏನ್ ಹೇಳ್ತಿದಾರೆ, ನಾವು ಲೀಗಲಿ ಏನೇನ್ ಹೋಗ್ಬೇಕು ಅದನ್ನ ಮಾಡ್ತಾ ಇದೀವಿ ನಾವು, ಇಲ್ಲ ಅಂತಲ್ಲ. ಬಟ್ FIR ಆಗಿದೆ, ಅದೆಲ್ಲ ಸುಳ್ಳು ಮಾಹಿತಿ. ಅಂಡ್ ಜನಗಳಂತೂ ಅದಕ್ಕೆ ಕಮೆಂಟ್ಸ್ ಕೊಡ್ತಾನೆ ಇದ್ದೀರಾ, ಜೈಲ್ಗೆ ಹಾಕ್ಬೇಕು, ಜೈಲ್ಗೆ ಹೋಗೋ ಅಂತದ್ ನಾನು ಏನ್ ಮಾಡಿದೀನಿ? ಕೊಲೆ ಮಾಡಿದಿನ, ರೇಪ್ ಮಾಡಿದಿನ, ಬೇರೆ ಮನೆ ಏನಾದ್ರು ಹಾಳ್ ಮಾಡಿದಿನ, ಬೇರೆ ಏನಾದ್ರು ಮಾಡಿದ್ರೆ ಓಕೆ, ಅಲ್ಲಿ ಏನು ಮಾಡಿಲ್ಲ. ಸಿ, ಒಂದ್ ಮಗು ಇವಾಗ ನೋಡ್ತಾ ಇರುತ್ತೆ, ದೇವ್ರ ಹತ್ರನೇ ಕರ್ಕೊಂಡ್ ಹೋಗ್ತಾ ಇದಾರೆ ಅಂದ ಕೂಡ್ಲೆ ಅದ್ ಹೆಂಗಿರುತ್ತೆ, ಆ ಫೀಲ್ ಹೆಂಗಿರುತ್ತೆ? ಎಲ್ಲಾರು ಎಷ್ಟೇ ದೊಡ್ಡವರಾಗಿರ್ಬೋದು, ಒಂದು ಮಗು ಮನಸ್ಸು ಅಂತ ಇರುತ್ತೆ. ಆ ಫೀಲ್ ನನ್ಗಲ್ ಕೊಡ್ತು ಹೊರ್ತು ಬೇರೆ ತರ ಯಾವ ರೀತಿನೂ ಇಲ್ಲ ಅಲ್ಲಿ.
ಅಂದ್ರೆ ಸಾಮಾನ್ಯವಾಗಿ
ಲೈಕ್ the ಥಿಂಗ್ is, ನನಗ್ ಅಲ್ಲಿ ಗೊತ್ತೇ ಇಲ್ಲ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ. ಅವ್ರು ನಂಗೆ ಹೇಳಿದಿದ್ರೆ ಖಂಡಿತವಾಗ್ಲೂ ನಾವು ಹೋಗ್ತಾನೆ ಇರ್ಲಿಲ್ಲ.
ಇಲ್ಲ, ಸಾಮಾನ್ಯವಾಗಿ ಅಂದ್ರೆ ನೀವು ರೀಲ್ಸ್ ಮಾಡ್ತಿರ್ಬೇಕಾದ್ರೆ ಬೇರೆ ಬೇರೆ ಎಂಟರ್ಟೈನಿಂಗ್ ಆಂಗಲ್ ಬೇರೆ ಬೇರೆದೆಲ್ಲ ಮಾಡ್ತಿರ್ತೀರಾ. ಮೇ ಬಿ ಅವ್ರು ರೀಲ್ಸ್ ಮಾಡಕ್ಕಲ್ಲಿ ಹೋದ್ರು, ಈ ಥರದಕ್ಕೆಲ್ಲ ಸಾಹಸ ಕೈ ಹಾಕಿದ್ರು.
ಖಂಡಿತವಾಗ್ಲೂ ಇಲ್ಲ. ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ.
ಪ್ಲೀಸ್.
ಅದು ಕ್ರೇನ್ ಏನ್ ಮೇಲೂ ಇದೆ, ಕೆಳಗಡೆ ಆಂಗಲ್ ಇಂದ ತೆಗ್ದಾಗ ಅದು ಬಹಳ ದೂರ ತರ ಕಾಣಿಸುತ್ತೆ. ನಾವ್ ಅಷ್ಟ್ ದೂರ ಹೋಗೇ ಇಲ್ಲ.
ಓಕೆ.
ಅಂಡ್ 108 ಅಡಿ ಇರೋ ದೇವ್ರು ಹೆಂಗ್ ಕಾಣಿಸ್ಕೊಂತ ಇದಾರೆ, ನಾವ್ ಇನ್ನು ಕೆಳಗಡೆ ಇದೀವಿ, ಅಷ್ಟ್ ಮೇಲ್ ಹೋಗಕ್ ಸಾಧ್ಯನೇ ಇಲ್ಲ.
ಬೆಟ್ಟದ ಮೇಲೆ ಇದೆ ಅದು, ತುಂಬಾ ದೊಡ್ಡದಾಗಿದೆ, ನೋಡಿದೀವಿ ನಾವು ಆಕ್ಚುಲಿ.
ಹೌದು ಹೌದು ಹೌದು. ಅದ್ ಕ್ರೇನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು ಅವರು.
ಕ್ರೇನ್ ಎಲ್ಲಿತ್ತು? ಓಕೆ.
ಅವ್ರಾಗ ಅವ್ರೇ ಆಕ್ಚುಲಿ ನಾವು ಫೋಟೋಸ್ ತಕೊಳಕ್ಕಂತ ಹೋಗಿದ್ದು, ಕುತ್ಕೊಂತೀರಾ ಅಂತ ಹೇಳಿ ಅವ್ರು ಕೂರ್ಸಿದ್ದು. ಪಾಪ ಅವ್ರ ತಪ್ಪು ಅದಲ್ಲ, ನಮ್ ತಪ್ಪು ಅದಲ್ಲ, ಎಲ್ಲ ಸೇರಿ ಒಂಥರ ಗೊಂದಲ ತರ ಆಗೋಯ್ತದು.
ಯಾವತ್ತಿದ್ ನಡೆದಿದ್ದು ಯಾವತ್ತು ರಶ್ಮಿ ಅವರೇ?
ಡಿಸೆಂಬರ್ 3ನೇ ತಾರೀಕಾಗಿದ್ದು.
ಓಕೆ, ಅಂದ್ರೆ ಬೆಟ್ಟಕ್ಕೆ ಹೋಗಿದ್ರಿ.
ಹೌದು. ಅಂಡ್ ವ್ಲಾಗ್ ಕೂಡ ಮಾಡಿದ್ವಿ, ವ್ಲಾಗ್ ಎಲ್ಲ ಚೆನ್ನಾಗೇ ಹೋಯ್ತು. The thing is, ಅವಾಗ್ಲಾದ್ರೂ ಅವ್ರು ನಮ್ಗೆ ಹೇಳಿದಿದ್ರೆ ಈ ತರ ಎಲ್ಲ ಹಾಕ್ಬೇಡಿ ಅಂದಿದ್ದಾಗ ನಾವು ಖಂಡಿತವಾಗ್ಲೂ ಹಾಕ್ತಾನೆ ಇರ್ಲಿಲ್ಲ.
ರೀಲ್ಸ್ ಆದ್ಮೇಲೆ 5 ಅವರ್ಗೆ ಆಲ್ರೆಡಿ 1 ಮಿಲಿಯನ್ ಆಗ್ಬಿಟ್ಟಿತ್ತು.
ಓ,
1 ಮಿಲಿಯನ್ ಆದ್ಮೇಲೆ ಮೆಸೇಜ್ಗಳು ಬರಕ್ ಸ್ಟಾರ್ಟ್ ಆಯ್ತು. ಅದೇಂಗ್ ನಿಮಗ್ ಮಾತ್ರ? ನಮ್ಗ್ ಗೊತ್ತಿಲ್ಲ, ರಿಸ್ಟ್ರಿಕ್ಟೆಡ್ ಏರಿಯಾ ಅಂತಾನೆ ನಮ್ಗ್ ಗೊತ್ತಿಲ್ಲ.
ಅಲ್ಲಿ ಬೋರ್ಡ್ ಇತ್ತ ಏನಾದ್ರು ಅಲ್ಲಿ?
ಯಾಕಂದ್ರೆ ಇಲ್ಲ, ಹಾಕಿರ್ಲಿಲ್ಲ, ಬೋರ್ಡ್ ಏನು ಹಾಕಿರ್ಲಿಲ್ಲ.
ಹ್ಮ್
ಹೋದಾಗ ಲೈಕ್ ಫೋಟೋ ತಕ್ಕೊಂತ ಇದ್ವಿ.
ಹ್ಮ್
ಆ ಕ್ರೇನ್ ಅವ್ರೇನಿದ್ರು ಹಿಂದಿ ಅವ್ರವ್ರು, ಕನ್ನಡ ಬರಲ್ಲ.
ಅಲ್ಲಿ ಬೇರೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತಾ?
ನಡೀತಾ ಇತ್ತು, ವರ್ಕ್ ನಡೀತಾ ಇದೆ ಅಲ್ಲಿ.
ಓಕೆ ಓಕೆ.
ಸೊ ಹಂಗಾಗಿ ಆಕ್ಚುಲಿ ನನ್ ಜೊತೆ ನನ್ನ ಇಬ್ರು ತಮ್ಮಂದ್ರು ಬಂದಿದ್ರು.
ಹ್ಮ್ ಹ್ಮ್
ಅವ್ರನ್ನ ಕೇಳಿದ್ರು ನೀವು ಕುತ್ಕೊಂತೀರಾ ಅಂತ. ಅವ್ರು ಇಲ್ಲ, ಎದ್ರುಕೊಂಡ್ರು. ಬಟ್ ನಾನು ಎದ್ರುಕೊಂಡ್ಲಿಲ್ಲ.
ಹ್ಮ್
ಇವಾಗ ಮಾಡಿದ್ದೆ ಬಹಳ ದೊಡ್ಡ ನ್ಯೂಸ್ ಆಗ್ಬಿಟ್ಟಿದೆ.
ನೀವು ಸೀರೆ ಉಟ್ಕೊಂಡಿದ್ರಿ ದೇವಸ್ಥಾನಕ್ಕೆ ಹೋಗಿರೋದ್ರಿಂದ, ಆ ಕ್ರೇನ್ ಮೇಲೆ ಹತ್ತು ಕೂತ್ಕೊಂಡ್ರಿ.
ಹೌದು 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 ಹೌದು, ಎಕ್ಸಾಕ್ಟ್ಲಿ.
ನಿಮ್ಗೆ ಅನ್ಸಿದ್ದೇನೋ ಹತ್ರ ಹೋಗಿ ಅದೊಂದು ವ್ಯೂ ಸಿಗುತ್ತೆ ಅಥವಾ ಬ್ಲೆಸ್ಡ್ ಆಗ್ತೀನಿ ಅಂತ?
ಅಷ್ಟು ಎಕ್ಸಾಕ್ಟ್ಲಿ, ದೇವ್ರು ಅಷ್ಟತ್ರ ಹೋಗೋದು ಯಾರಗ್ ತಾನೇ ಬೇಡ ಅಂತ ಅನ್ಸಲ್ಲ.
ಹಾ, ಓಕೆ.
ಹೇಳಿದ್ನಲ್ಲ, ಆ ಇಬ್ರು ತಮ್ಮಂದಿರು ಹೆದ್ರುಕೊಂಡ್ರು.
ಹ್ಮ್ ಹ್ಮ್
I was like ನಾನ್ ಹೋಗ್ತೀನಿ ಅನ್ಬಿಟ್ಟು ಹೋದೆ.
ಅದು ಎಷ್ಟು ಹತ್ರ ಇತ್ತು, ಎಷ್ಟು ದೂರ ಇತ್ತು ಅದು?
ದೂರನೇ, ದೇವ್ರ ಅಲ್ಲಿದ್ರೆ ನಾನು ಇಲ್ಲಿದ್ದೆ. ಕೆಳಗಡೆ ಆಂಗಲ್ ಇಂದ ತೆಗ್ದಾಗ ನಾವ್ ಹತ್ರ ಇರೋ ತರ ಕಾಣಿಸುತ್ತದು.
ಹಾ, ಓಕೆ.
ಸೊ ಆ ತರ ಆಗಿರೋದು.
ಅಂದ್ರೆ ತುಂಬಾ ಡಿಸ್ಟೆನ್ಸ್ ಇದೆ ಹಂಗಾರೆ.
ಹೌದು, ಖಂಡಿತವಾಗ್ಲು. ಆಮೇಲೆ ಯಾರೋ ಕಮೆಂಟ್ ಮಾಡಿದ್ದಾರೆ ಮೈಲ್ಗೆ ಆಗ್ಬಿಟ್ಟಿದೆ. ಏನ್ ಸರ್ ಮೈಲ್ಗೆ ಆಗ್ಬಿಟ್ಟಿದೆ? ಇವಾಗ ಅಪ್ಪ ಅಮ್ಮ ಯಾರಿಗೂ, see I don't have mother, okay. ದೇವ್ರನ್ನೇ ನಾನು ಅಪ್ಪ ಅಮ್ಮ ಅನ್ಕೊಂಡು ಬದುಕ್ತಾ ಇರೋಳು. ಅಂಡ್ ರೀಸೆಂಟ್ ಆಗು ಅಷ್ಟೇ, ಮೊನ್ನೆ ನಾನು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಕೊಂಡು ಮೆಟ್ಲೆಲ್ಲ ಹತ್ಕೊಂಡು ಹೋಗಿದ್ದೀನಿ. ಯಾಕೆ? They are protecting me ಅಂತ. ಸೊ ಅದೇ ರೀತಿ ದೇವ್ರು ನನ್ನ ಜೊತೆ ಇದ್ದಾನೆ ಅನ್ನೋ ಕಾರಣಕ್ಕೆ ನಾನು ಖುಷಿಯಿಂದ ಹತ್ರ ಹೋದೆ ಹೊರ್ತು ನಥಿಂಗ್ ಎಲ್ಸ್. ಬಟ್ ಬೇರೆಯವ್ರಿಗೆ ಏನಾದ್ರೂ ನಿಜವಾಗ್ಲೂ ಮನಸ್ಥಿತಿಲಿ ಅವ್ರ ಎಮೋಷನ್ಸ್ಗೆ ಏನಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ.
FIR ಆಗಿಲ್ವಾ?
ಇಲ್ಲ ಸರ್, FIR ಆಗಿಲ್ಲ. ನೋ, Yes sir,
FIR ಅನ್ನೋ ಪದ ನಾನು ನೋಡಿದೆ. ಹಾ, ಯಾಕೆ ಅದು ಯಾಕೆ ಬಂತದು?
ಏನೋ ದೊಡ್ಡ ಕ್ರೈಮ್ ಮಾಡ್ಬಿಟ್ಟಿದೀನಿ ಅಂತ.
ಅಲ್ಲ, ಅಟ್ಲೀಸ್ಟ್ ಕಾಪಿ ಇದೆಯಾ? FIR ಆಗಿ ನಿಮ್ಗೇನೋ ಇನ್ಫಾರ್ಮ್ ಮಾಡಿದ್ರಾ?
No sir, no sir. Sir ಆಗಿದ್ರೆ ನಾನು ಇಲ್ಲಿ ಕುತ್ಕೊಂತಾನೆ ಇರ್ಲಿಲ್ವಲ್ಲ ಸರ್. ಕಾಪಿ ಆದ್ರೂ ಬರ್ಬೇಕಾಗಿತ್ತಲ್ವಾ? ಏನೂ ಬಂದಿಲ್ಲ. ಯಾವ್ದೋ ನ್ಯೂಸ್ ಚಾನಲ್ ಅವರು FIR ಆಗಿದೆ, ಅದ್ ಹೆಂಗೆ ಒಬ್ರು ಮೇಲೆ ನೀವು FIR ಆಗಿದೆ ಅಂತ ಅಷ್ಟು ಸ್ಟ್ರೇಟ್ ಆಗಿ ಹೇಳ್ತೀರಾ? ನಮ್ಮನ್ನ ಒಂದ್ ಮಾತು ಕೇಳ್ಬೋದಾಗಿತ್ತಲ್ವಾ?
ಸೊ ನಿಮ್ಮ ಅಪರಾಧ ಆಗಿದೆ, ಅದಕ್ಕೆ ವಿರುದ್ಧ FIR ದಾಖಲಾಗಿದೆ, ಅಥವಾ ನಿಮ್ಗೆ ಯಾವುದೇ ಪೊಲೀಸ್ ಸ್ಟೇಷನ್ ಇಂದ ಫೋನ್ ಬಂದಿಲ್ಲ?
ಇಲ್ಲ, ಮಹದೇಶ್ವರ ಬೆಟ್ಟದಲ್ಲಿ ನಾನು ಹೇಳಿದ್ನಲ್ಲ, ಒಂದ್ small case, the thing is ಗೊತ್ತಿಲ್ಲದೆ ಆಗಿರೋದು ಅನ್ಬಿಟ್ಟು ಒಂದು ಪೆನಾಲ್ಟಿ ಹಾಕಿದ್ದಾರೆ.
ಹಾ, ಹ್ಮ್
ಇವರು FIR ಆಗಿದೆ ಅಂತ ಯಾಕೆ ಹಾಕ್ತಾ ಇದ್ದಾರೆ? ಏನಕ್ಕೆ ಹಾಕ್ತಾ ಇದ್ದಾರೆ?
ಅದು ಯಾರು ಕಂಪ್ಲೇಂಟ್ ಕೊಟ್ರ ಯಾರಾದ್ರಲ್ಲಿ ಫೈನ್ ಹಾಕೋಕೆ?
ಕಂಪ್ಲೇಂಟ್ ಅಂತ I don't know. And ಯಾರೋ ಒಬ್ರು ಈ ಸೇನಾ, I don't know, ಅವರು ತುಂಬಾ ಫೋರ್ಸ್ ಮಾಡ್ತಾ ಇದಾರಂತೆ, ನನ್ನ ಹೆಸರು ಹಾಕ್ಬೇಕು, ನನ್ನ ಇನ್ಸ್ಟಾಗ್ರಾಮ್ ID ಹಾಕ್ಬೇಕು ಅಂತ ಒಂದ್ 10 ಟೈಮ್ಸ್ ಕಾಲ್ ಮಾಡಿದ್ರಂತೆ.
ಹ್ಮ್ ಹ್ಮ್
ಅಂತ ಕ್ರೈಮ್ ನಾನು ಏನ್ ಮಾಡಿದೀನಿ ಅಂತ ಗೊತ್ತಿಲ್ಲ. ಮೊನ್ನೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಬರ್ಲಿಲ್ಲ, ಬಟ್ ಯಾರೋ ರೀಲ್ಸ್ ಮಾಡೋರೇನೆ ಹಾಕಿದ್ದಾರೆ. ಒಂದ್ ಹುಡುಗಿ ಮನೆ ಬಿಟ್ಟು ಹೋಗಿದ್ದಾಳೆ. ಮನೆ ಬಿಟ್ಟು ಹೋದಾಗ ಮೆಜೆಸ್ಟಿಕ್ ಅಲ್ಲಿ ಮಲ್ಕೊಂಡಿದ್ದಾಳೆ. ಅವಾಗ ಒಂದು ಮನುಷ್ಯ ಬಂದ್ಬಿಟ್ಟು ಅವಳನ್ನ ಮನೆ ಕರ್ಕೊಂಡೋಗಿ ರೇಪ್ ನಡ್ತಿದೆ. ಇದ್ರ ಬಗ್ಗೆ ಯಾಕೆ ಯಾರು ದನಿ ಎತ್ತುತ್ತಾ ಇಲ್ಲ? ನಾನ್ ಮಾಡ್ರ ದೊಡ್ಡ ಕ್ರೈಮಾ?
ಓ, ನಿಮ್ಗೆ ಫೋನ್ ಬಂತು ಹಂಗಾರೆ?
ಫೋನ್ ಎಸ್, ನನಗ್ ಬರ್ಲಿಲ್ಲ, ನಮ್ ಶಶಾಂಕ್ ಅಂದ್ರೆ ನನ್ನ ತಮ್ಮ, ಅವನಿಗೆ ಬಂತು.
ಹಾಂ ಹಾಂ ಓಕೆ.
ಈ ತರ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರು. ನಿನ್ನೆ ಹೋಗಿದ್ದೆ ನಾನು.
ನೀವು ಬೆಟ್ಟಕ್ಕೆ ಹೋಗಿದ್ರಾ?
ನಿನ್ನೆ ಹೋಗಿ ಮಾದಪ್ಪನ ದರ್ಶನ ಮಾಡ್ಕೊಂಡೆಲ್ಲ ಚೆನ್ನಾಗೇ ಬಂದೆ.
ಹಾಂ.
ಎಲ್ರು ಚೆನ್ನಾಗೇ ಮಾತಾಡ್ಸ್ರು, ಫೋಟೋ ಎಲ್ಲ ತಕೊಂಡ್ರು.
ಏನಂದ್ರು ಪೊಲೀಸ್ನವ್ರು? ಏನಂದ್ರು ಅಲ್ಲಿ?
ಯಾಕಲ್ಲಿ ಹೋದ್ರಿ ಅಂತೆಲ್ಲ ಅವ್ರು ನನ್ನ ಕೇಳಿದ್ರು.
ಹಾಂ.
ನಾ ಹೇಳ್ದೆ ಈ ತರ ಎಲ್ಲ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ಯಾರಾದ್ರೂ ರಿಸ್ಟ್ರಿಕ್ಟೆಡ್ ಏರಿಯಾ ಅಂತ ಹೇಳಿದ್ರೆ ನಾವು ಹೋಗ್ತಾನೆ ಇರ್ಲಿಲ್ಲ. ಸೊ ಹೋದ್ವಿ, ಅದು ನಮ್ ಕಡೆಯಿಂದ ತಪ್ಪಾಗಿದೆ,
ಅದಕ್ಕೆ ಫೈನ್ ಕಟ್ಟಿದ್ರಿ, ಅಲ್ಲಿಗೆ ಮುಗೀತು.
ಕಟ್ಟಿದ್ದೀವಿ, ಮುಗೀತು, ಎಲ್ಲ ಮುಗೀತು. ಬಟ್ FIR ಇನ್ನು ಏನೇನೇನೇನೋ ನನ್ನ ಪರ್ಸನಲ್ ವಿಚಾರನ, ಅದ್ರಲ್ಲೂ ಹೆಣ್ಮಕ್ಳು ಶೇಮ್ ಆನ್ you ಅಂತೆ. ಶೇಮ್ ಆನ್ you ಅನ್ನಕ್ ನಾನು ಏನ್ ಕೆಲಸ ಮಾಡಿದೀನಿ? ಶೇಮ್ ಕೆಲಸ ಏನ್ ಮಾಡಿದೀನಿ? But I am really proud. ತುಂಬಾ ಜನ, ಬಟ್ ನನ್ನ ಇಷ್ಟಪಡೋ ಜನ ಏನ್ ಹೇಳಿದ್ರು ಗೊತ್ತಾ, you so lucky, ಅಲ್ಲಿವರೆಗೂ ಹೋಗಿದ್ಯಾ ಅಂತ. ನಂಗದು ಬಹಳ ಖುಷಿ ಕೊಟ್ಟಿದೆ ಸರ್.
ಸೊ ನೀವು ಕಮೆಂಟ್ ಓದ್ಬೇಕಾದ್ರೆ ಎರಡೂ ನೋಡ್ತಾ ಇದ್ದೀರಾ?
ಎರಡೂ ನೋಡ್ತೀನಿ. ಅಂದ್ರೆ it's like a coin ಅಲ್ವಾ ಸರ್, Negative ಇದ್ ಕಡೆ ಇದ್ದಿದ್ದೇ ಇರುತ್ತೆ.
I agree. ಬಟ್ ಯಾವುದು ನಿಮಗೆ ಬೇಜಾರಾಯಿತು?
ಅದೇ ಹೇಳಿದ್ನಲ್ಲ, ಶೇಮ್ ಆನ್ you ಅಂಡ್ ಇನ್ನು ಏನೇನೋ ಪರ್ಸನಲ್ ಆಗಿ ಏನೇನೋ ಕಮೆಂಟ್ ಹಾಕಿದ್ದಾರೆ.
ಹಾಂ.
ರೀಲ್ಸ್ ರಾಣಿ, ರೀಲ್ಸ್ ಮಾಡೋರೆಲ್ಲ ಏನು ದೊಡ್ಡಿದಲ್ಲ, even they have a talent. Talent ಇರೋದಕ್ಕೆ ಇವತ್ತು ಈ ಮಟ್ಟಕ್ಕೆ ಬೆಳ್ದಿದ್ದೀನಿ ಅಂತ ಹೇಳಲ್ಲ, ಜನ ಕಂಡಿಡಿಯೋ ಅಷ್ಟು. ಅಂಡ್ ಖುಷಿ ವಿಚಾರ ಏನಂದ್ರೆ ಅದರಿಂದ ನಾನು ಅನ್ನ ತಿಂತಿರೋದು, ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್. ನಾನು ಇವತ್ತು ಏನಾಗಿದ್ದೀನಿ ಎಲ್ಲ ರೀಲ್ಸ್ ಇಂದಾನೆ ಸರ್.
ಓಕೆ. ಸೊ ಒಂದ್ ಕಡೆ ರೀಲ್ಸ್ ರಾಣಿ ಮತ್ತು ಪರ್ಸನಲ್ ಆಗಿ ಅಟ್ಯಾಕ್ ಮಾಡಿದ್ರು ಅಂತಿದ್ದೀರಿ ಮೆಸೇಜಲ್ಲಿ.
ಹ್ಮ್ ಹ್ಮ್ ಹೌದು ಹೌದು, ನನ್ನ ಪರ್ಸನಲ್ ವಿಚಾರ.
ನಿಮ್ಗೆ ಗೊತ್ತಿರೋರೋ ನಿಮ್ಗೆ ಗೊತ್ತಿಲ್ದಿದ್ದಾರೋ?
ಮುಖ ಇಲ್ದಿರೋ ವ್ಯಕ್ತಿತ್ವಗಳು, ಮುಖ ಇಲ್ದಿರೋರೇ ಇದನ್ನೆಲ್ಲ ಮಾಡ್ತಾ ಇರೋದು.
What you feel? ಏನು ಅನಿಸ್ತು?
ಬೇಜಾರಾಗುತ್ತೆ, ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ತಂದೆ ಸಾರಿ ತಾಯಿ, ಅಕ್ಕ, ತಂಗಿ ಎಲ್ಲಾರು ಹೆಣ್ಮಕ್ಳೇ. ಬಟ್ ಯಾರಿಗಾದ್ರೂ ಒಂದ್ ಕಮೆಂಟ್ ಹಾಕ್ಬೇಕಾದ್ರೆ ಅವ್ರನ್ನ ಸ್ವಲ್ಪ ನೆನ್ಸ್ಕೊಳ್ಳಿ ಅಂತದ್ ನಾನು ಏನು ಮಾಡಿಲ್ಲ, ಖಂಡಿತವಾಗ್ಲೂ ನಾನು ಏನು ತಪ್ಪು ಮಾಡಿಲ್ಲ. ಹೇಳ್ದಾಗೆ ಯಾರಿಗಾದ್ರೂ ಎಮೋಷ್ನಲಿ ಹರ್ಟ್ ಮಾಡಿದ್ರೆ, ಅಲ್ಲಿವರೆಗೂ ಹೋಗಿ ವಿಡಿಯೋ ಮಾಡಿದ್ಯಾ ಹಂಗೆ ಹಿಂಗೆ ಅಂತ, ಅವ್ರಿಗೆಲ್ಲ ನಾನು ಕ್ಷಮೆ ಕೇಳ್ತೀನಿ.
ಇಲ್ಲಿಂದ ಪ್ಲಾನ್ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು ಅಂತ ಓದಿದ್ದಲ್ಲ,
ಇಲ್ಲ ಸರ್, ಅದು ಪ್ಲಾನೇ ಇಲ್ಲ ನಮ್ಗೆ. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಅಲ್ಲಿ ಅವ್ರ ಹೆಸರು ನಂಗೆ ಹೇಳಕ್ ಇಷ್ಟ ಇಲ್ಲ. ಅಲ್ಲಿ ಕೆಲಸ ಮಾಡೋರು ಅವ್ರಾಗ ಅವರೇ ಮೆಸೇಜ್ ಮಾಡಿದ್ರಂತೆ ನನ್ನ ತಮ್ಮನ್ಗೆ, ಅವರೇ ನಮ್ಮನ್ನ ಕರ್ಕೊಂಡೋಗಿದ್ದು. ದೇವಸ್ಥಾನದ ಪ್ರತಿಯೊಂದು ಏನೇನಿದೆ ಅದನ್ನೆಲ್ಲ ಹಿಸ್ಟ್ರಿ ಬಗ್ಗೆ ಹೇಳಿದ್ರು, ಬಹಳ ಖುಷಿ ಆಯ್ತು. ಎಲ್ಲಾ ಜಾಗನೂ ತೋರ್ಸಿದ್ರು. ಅಂಡ್ ಮಾದಪ್ಪ ಯೂಸ್ ಮಾಡಿದಂತ ಜೋಳಿಗೆ ಏನಿದೆ ಅದನ್ನೆಲ್ಲ ತೋರ್ಸಿದ್ರು. ಬಟ್ ಈ ವಿಷಯ ನಮ್ಗೆಲ್ಲ ಗೊತ್ತಿರ್ಲಿಲ್ಲ. ಅದೇ ತರ ಅಲ್ಲೂ ಕರ್ಕೊಂಡೋದ್ರು.
ಮೇಲ್ಗಡೆ ಇದೆ ಅದು, ಹಿಂಗೆ ಹತ್ತೋಗ್ಬೇಕು, ಕರೆಕ್ಟು.
ಹೌದು ಹೌದು, ಅವ್ರು ಕರ್ಕೊಂಡೋದ್ರು. ಸೆಕ್ಯೂರಿಟಿನ ಕೇಳಿದ್ರು ಅವರು, ಬಿಡು ಸಾಹೇಬ್ರಿಗೆ ಹೇಳಿದೀನಿ ಅನ್ಬಿಟ್ಟು ಇವರೇ ಕರ್ಕೊಂಡೋದ್ರು. ಅವ್ರ ಪಾಪ ಇಲ್ಲ ಸರ್, ಇಲ್ಲ ಇಲ್ಲ, ಅಲ್ಲಿ ಕೆಲಸ ಮಾಡೋದ್ರಿಂದ ಇವ್ರನ್ನ ಅಲ್ಲಿ ಬಿಟ್ಟಿದ್ದು.
ಬಟ್ ಅಲ್ಲಿ ಯಾವುದು ರಿಸ್ಟ್ರಿಕ್ಟೆಡ್ ಪ್ರಾಹಿಬಿಟೆಡ್ ಏರಿಯಾ ಅಂತ ಬೋರ್ಡ್ ಇಲ್ವಾ? ಹಾಂ, ಓಕೆ. ಅಲ್ಲ, ಬಟ್ ಸಾರ್ವಜನಿಕರ ಗಮನಕ್ಕೆ ಪ್ರಾಹಿಬಿಟೆಡ್ ಏರಿಯಾ ಅಂತ ಏನಾದ್ರು ಇತ್ತಾ?
ಒಳಗ್ ಇಲ್ಲ, ಹಾಕಿಲ್ಲ. ಸೆಕ್ಯೂರಿಟಿ ಇಟ್ಟಿದ್ದಾರೆ, ಏನು ಹಾಕಿಲ್ಲ, ಬೋರ್ಡ್ ಏನು ಹಾಕಿಲ್ಲ, ಸೆಕ್ಯೂರಿಟಿ ಮಾತ್ರ ಇದ್ರು.
ಅನುಮತಿ ಇಲ್ಲದೆ ಪ್ರವೇಶ ಅಂತ ಏನೂ ಇಲ್ಲ ಆ ಥರ? ಓಕೆ ಓಕೆ. ಆ ಸೆಕ್ಯೂರಿಟಿ ಒಳಗೆ ಬಿಟ್ಟ?
ಅಂದ್ರೆ ಇವ್ರು ವರ್ಕ್ ಮಾಡ್ತಾ ಇದ್ರಲ್ವಾ, ಸೊ ಹಂಗಾಗಿ ಆಕ್ಚುಲಿ ಪಾಪ ಅವರು ಬಿಡಲ್ಲ ಬಿಡಲ್ಲ ಅಂತಂದ್ರು.
ಹಾಂ
ಬಟ್ ಅವರು ಸಾಹೇಬ್ರಿಗೆ ಹೇಳಿದೀನಿ ಅಂತ ಹೇಳಿ ಅವರು ಬಿಟ್ಟಿದ್ದು.
ಹಾಂ. ಆ ಸೆಕ್ಯೂರಿಟಿ ಪ್ಲೇಸಿಂದ ನೀವೆಷ್ಟು ದೂರ ಹೋದ್ರಿ ಆಮೇಲೆ? ಸುಮಾರು
ಒಂದ್ ಕಿಲೋಮೀಟರ್ ವರ್ಗೂ ಇದೆ ಅನ್ಸುತ್ತೆ ಅದು ಅಪ್ಪು.
ನಡ್ಕೊಂಡು ಹೋಗಿದ್ದಾ?
ಇಲ್ಲ, ಕಾರಲ್ಲೇ ಹೋಗಿದ್ದು.
ಹಾಂ, ಕಾರಲ್ಲಿ ಹೋಯ್ತು. ಅಲ್ಲಿಂದ ಮಾದಪ್ಪನ ಸ್ಟ್ಯಾಚು ಇದೆಯಲ್ಲ, ಅದೆಷ್ಟು ದೂರ ಇದೆ?
ಹಾ, ತುಂಬಾ ಹತ್ರ, ಒಂದ್ 100 ಮೀಟರ್ಸ್ ವಾಕ್ ಅಷ್ಟೇ,
ಓಕೆ, ಬಟ್ ಅಲ್ಲಿಗೂ ಈ ಕ್ರೇನ್ ಇರೋ ಜಾಗಕ್ಕೂ ಎಷ್ಟು ಡಿಸ್ಟೆನ್ಸ್ ಇದೆ?
ಹತ್ರನೇ. ಇದು ಕೆಳಗಡೆ ಇದೆ, ಇಲ್ಲಿ ಮೇಲೆ ಮೂರ್ತಿ ಇದೆ.
ಓಕೆ, ಸೊ ಆಂಗಲ್ ಕೆಳಗಿಂದ ವಿಜುವಲ್ ತೆಗೆದಿದ್ದಕ್ಕೆ ಅದು ಆಕಾಶದ ತರ ಎಲ್ಲ ಕಾಣ್ತಾ ಇದೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ಹೌದು.
ಅಂದ್ರೆ ಒಂದು ಆ ಕಡೆಯಿಂದ ಅದು ನಿಮ್ಮ ಕ್ರೇನ್ ನೋಡಿದ್ರೆ ಅಲ್ಲೇನಾದ್ರು ಬಿದ್ರೆ ಈ ಪ್ರಪಾತಕ್ಕೆ ಹೋಗ್ಬಿಡ್ತಾರ ಅನ್ನೋ ತರ ಕಾಣಿಸ್ತಿದೆ.
ಹ್ಮ್ ಹ್ಮ್ ಇಲ್ಲ, ಆತರ ಎಲ್ಲ ಏನು ಇಲ್ಲ, ಎಲ್ಲ ಮಣ್ಣಿದೆ. ವರ್ಕ್ ನಡೀತಾ ಇದ್ವಲ್ಲ, ಸೊ ಹಂಗಾಗಿ ಎಲ್ಲ ಒಂದ್ ಕಡೆ ಗುಡ್ಡೆ ಮಾಡಿರ್ತಾರಲ್ವಾ, ಆತರ ಮಣ್ಣಿದೆ, ಆತರ ಏನು ತೊಂದ್ರೆ ಇಲ್ಲ ಅಲ್ಲಿ.
ಆ ಕ್ರೇನಿಂಗ್ ಹೋದಾಗ ಕೆಳಗಡೆ ಏನೋ ಆ ಥರ ಪ್ರಪಾತ ತರ ಏನಿಲ್ಲ.
ಹಾ ಹಾ, ಇಲ್ಲ ಸರ್, ಏನು ಇಲ್ಲ, ಯಾವ ಪ್ರಪಾತನೂ ಇಲ್ಲ, ಏನು ಇಲ್ಲ.
ಅಂದ್ರೆ ಕೆಲವ್ರಿಗೆ ಅದು ಏನಪ್ಪಾ ಈ ತರ ಹುಚ್ಚ ಸಾಹಸ ಕೈ ಹಾಕ್ತಾರೆ ಇವರು, ಈ ತರದೆಲ್ಲ ಮಾಡಕ್ ಹೋಗ್ತಾರೆ ಅನ್ನೋದು ಒಂದಷ್ಟು ನೋಡ್ತಿರ್ಬೇಕಾದ್ರೆ ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ, ಏನು ನಡೀಲಿಲ್ಲ ಸರ್, ಏನು ಇಲ್ಲ.
ಬಟ್ ಆ ಥರದ್ದೇನೂ ನಡೆದಿಲ್ಲ.
ಅದೇ ನೋಡೋರ್ಗೆ ಬೇರೆ ಬೇರೆ ರೀತಿ ಯೋಚನೆಗಳು ಬರುತ್ತೆ, ಬಟ್ ಅಲ್ಲಿ ಏನು ಇಲ್ಲ. ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದೀನಲ್ವಾ, ನಾನು ಹೋದೆ, ಪಾಪ ಅವ್ರು ಹಿಂದಿ ಅವ್ರನ್ನ ಫೋಟೋ ತಕ್ಕೊಂತಾರೆ ನೋಡ್ಬಿಟ್ಟು ಕುತ್ಕೊಂತೀರಾ ಅಂತ ನನ್ನ ತಮ್ಮಂದಿರನ್ನ ಕೇಳಿದ್ರು. ಇವ್ರು ಇಲ್ಲ, ಎದ್ರುಕೊಂಡ್ರಿ ಇವ್ರಿಬ್ರು, ಇಲ್ಲ ನಾನು ಹೋಗ್ತೀನಿ ಅಂದ್ಬಿಟ್ಟು ನಾ ಹೋದೆ ಅಷ್ಟೇ, ನಡೆದಿದ್ದು ಇಷ್ಟೇ.
ಏನ್ ಫೀಲ್ ಮಾಡಿದ್ರಿ ಕೂತ್ಕೊಂಡಾಗ?
ಚೆನ್ನಾಗ್ ಅನ್ಸ್ತು. I was like ಹತ್ರನೇ ಇದೀನಿ ತರ ಎಲ್ಲ ಫೀಲ್ ಆಯ್ತು. ಬಟ್ ಅವ್ರು ತುಂಬಾ ದೂರ ಇದ್ದಾರೆ, ಕೆಳಗಡೆ ಮಾತ್ರ ಹೋಗ್ಲಿಕ್ ಸಾಧ್ಯ, ನಾವು ಅಷ್ಟ್ ಮೇಲೆ ಹೋಗ್ಲಿಕ್ ಆಗಲ್ಲ.
ಅದೇ 108 ಅಡಿ ಇದೆ ಅಲ್ಲಿಂದ.
ಹಾ ಸರ್, ಬರೀ ಇಷ್ಟಕ್ಕೆ ಹಿಂಗ್ ಅಂತಿದಾರೆ, ನಾನು ಇನ್ನ ಏನಾದ್ರು ಮುಟ್ಬಿಟ್ಟಿದ್ದಿದ್ರೆ ಇನ್ನೂ ಏನೆಲ್ಲ ಹೋಗ್ಬಿಡ್ತಾ ಇತ್ತು. ಅಬ್ಬಾ ಶಿವ.
ಅದೊಂದು ಆಸೆ ಇತ್ತಾ?
ಇಲ್ಲಪ್ಪ, ಎಲ್ಲರಿಗೂ ಆಸೆ ಇರುತ್ತಲ್ವಾ ಸರ್ ಮುಟ್ಬೇಕು ಅಂತ.
ಹಾ, ಓಕೆ.
ನಾನು ಅಷ್ಟ್ ದೂರ ಹೋದ್ನಲ್ಲ, ನಂಗ್ ಅಷ್ಟೇ ಖುಷಿ ಇದೆ, ಅದೇ ವೈರಲ್ ಆಗ್ಬಿಟ್ಟಿದೆ ಈಗ. <laughs> ಹಾ ಸರ್, ಹಾ ಸರ್,
ಅಲ್ಲ, ನೀವು ಸಾಮಾನ್ಯ ರೀಲ್ಸ್ ಮಾಡ್ತೀರಿ ಅಂದ್ರೆ ನೀವು ಯಾವ್ದು ಪ್ರಮೋಷನ್ ರೀಲ್ಸ್ ಮಾಡ್ತಿರ್ತೀರಿ ಅಥವಾ ಮೆಸೇಜ್ ಕಳ್ಕೊಡೋ ರೀಲ್ಸ್ ಮಾಡ್ತಿರ್ತೀರಿ, ಅಲರ್ಟ್ ಮಾಡೋ ರೀಲ್ಸ್ ಮಾಡ್ತಿರ್ತೀರಿ, ಈ ಥರದ್ದೆಲ್ಲ ನಡೀತಾನೆ ಇರುತ್ತೆ.
ಹಾ ಹಾ, ಹ್ಮ್ ಹ್ಮ್
ನಿಮ್ಮನ್ನ ಫಾಲೋವರ್ಸ್ ಮಾಡೋದಕ್ಕೆ ಮಿಲಿಯನ್ಸ್ ಗಟ್ಟಲೆ ಜನ ಇದ್ದಾರೆ, ವ್ಯೂಸ್ ಓಡ್ತಾ ಇರುತ್ತೆ. ಇದು ನೀವು ಹೇಳ್ದಂಗೆ 5 ಗಂಟೆಲಿ 1 ಮಿಲಿಯನ್ ಕ್ರಾಸ್ ಆಗುತ್ತೆ ಅಂದಾಗ ಎಲ್ಲರ ಐಬಾಲ್ ಕ್ಯಾಚ್ ಆಗಿರುತ್ತಮ್ಮ.
ಹ್ಮ್ ಹೌದು ಹೌದು ಹೌದು, S S.
Simple logic. ಕೆಲವರು ಹೊಗಳ್ತಾರೆ ಅಂದ್ರೆ ಹೊಗಳಿರೋರು ಏನಂತ ಹಾಕಿದಾರೆ ಹೋಗ್ಲಿ?
ಅದೇ you are so lucky. ಬೇರೆ ಪೇಜಲ್ಲೂ ನೋಡಿದೆ, ಕೆಲವೊಬ್ರು ಚೆನ್ನಾಗಿ ಹಾಕಿದ್ದಾರೆ. ಅವ್ರು ಏನ್ ತಪ್ಪು ಮಾಡಿದ್ದಾರೆ ಅನ್ಬಿಟ್ಟು ನೀವು FIR ಹಾಕಿದಿರಾ ಅಥವಾ ವಿಡಿಯೋನ ಯಾಕೆ ಇಷ್ಟು ಅವರೇ ಡಿಲೀಟ್. ನನ್ಗೆ ವಿಚಾರ ಗೊತ್ತಾದ ಕೂಡಲೇ ನಾನು ಡಿಲೀಟ್ ಮಾಡ್ಬಿಟ್ಟೆ ವಿಡಿಯೋನ.
ನೀವು ಡಿಲೀಟ್ ಮಾಡಿದ್ರಿ?
ಖಂಡಿತವಾಗ್ಲು ಇದು ಲೈಕ್ ನೆಗೆಟಿವ್ ಆಗ್ತಿದೆ, ಅವ್ರಿಗೆ ತೊಂದರೆ ಆಗ್ತಿದೆ ಅಂತ ಕೂಡಲೇ ನಾನು ಡಿಲೀಟ್ ಮಾಡ್ಬಿಟ್ಟೆ.
ಹಾ,
ಬಟ್ ಈ ಚಾನೆಲ್ ಅವರೆಲ್ಲ ಏನಿರ್ತಾರೆ ಅವ್ರು ಸೇವ್ ಮಾಡ್ಕೊಂಡು ಅವ್ರ ಪೇಜ್ನಲ್ಲಿ ಹಾಕೊಂಡಿದ್ದಾರೆ.
ಓ ಹಂಗಾಯ್ತಾ ಅದು?
ಹೌದು ಹೌದು, ಬಟ್ ನಮ್ಗೆ ಗೊತ್ತಿದ್ದಂಗೆ ನಾವು ಡಿಲೀಟ್ ಮಾಡ್ಬಿಟ್ವಿ ಅದನ್ನ.
ಓಕೆ. ಸೊ ನಿಮಗೆ ಅದು ವ್ಯೂಸ್ ಅವಶ್ಯಕತೆ ಇಲ್ಲ, ಬೇಡ, ಅದು ಯಾಕೆ ಬೇಕು, ಇನ್ನೊಬ್ರಿಗೆ ತೊಂದರೆ ಆಗುತ್ತೆ.
ಎಕ್ಸಾಕ್ಟ್ಲಿ, ಒಬ್ರಿಗೆ ತೊಂದರೆ ಆಗ್ತಿದೆ ನಮ್ ವಿಡಿಯೋ ಇಂದ ಅಂತಂದ್ರೆ ನಾನು ಡಿಲೀಟ್ ಮಾಡ್ಬಿಟ್ಟೆ.
ಬಟ್ ಗಟ್ಟಿಗಿತ್ತಿ ನೀವು.
I am making ಇನ್ನೂ ಸ್ಟ್ರಾಂಗ್ ಆಗ್ತಾ ಇದೀನಿ ಸರ್. ಎಸ್, ಕೆಲವೊಂದ್ಸಲ ನಾನು ಏನು ಅಂತ ಸ್ಟ್ರಾಂಗ್ ಏನಲ್ಲ, ಕುಗ್ತೀನಿ. ಬಟ್ ನನ್ನ ಇಷ್ಟಪಡೋ ಜನ ನನ್ನ ಸರೌಂಡೆಡ್ ಕಾಲ್ ಮಾಡ್ಬಿಟ್ಟು ಇದು ಹಿಂಗೆ ಹಿಂಗೆ ಅಂತ ಹೇಳಿದಾಗ I stand again.
ಅಷ್ಟೇ.
ಫ್ಯಾಮಿಲಿ?
ಫ್ಯಾಮಿಲಿ, ಹಸ್ಬೆಂಡ್ ದೇವ್ರ ಮನುಷ್ಯ, ಅವ್ರನ್ನ ಏನು ಕೇಳಲ್ಲ. ಅಂಡ್ ಇದಾದಾಗ ಇದೇನು ದೊಡ್ಡ ವಿಚಾರ ಅಲ್ಲ, FIR ಹಾಕೋದಲ್ಲ, ಏನು ತಲೆ ಕೆಡ್ಸ್ಕೊಬೇಡ, that's all he said.
But FIR ಆಗಿಲ್ಲ, ಅದು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀರಾ.
ಆಗಿಲ್ಲ ಸರ್. Yes, I am damn sure about it. FIR ಯಾಕೆ ಸರ್ ಹಾಕ್ತಾರೆ?
ನನಗೂ ಆಶ್ಚರ್ಯ, ಬಟ್ ಅದಿಲ್ಲದೆ ಹೆಂಗೆ ಮೂವ್ ಮಾಡಿದ್ರು ಆ ಪದಾನ ಅಂತ.
ಹಾ.
Because ಅವ್ರ ಕಾಪಿ ಇದ್ರೆ ಸಾಮಾನ್ಯ ಮೂವ್ ಮಾಡ್ತಾರೆ, ಕಾಪಿ ಇಲ್ಲದೆ ಮೂವ್ ಮಾಡಿದ್ರ ಅಂತ ನನಗೂ ಕ್ವಶನ್ ಮಾರ್ಕ್ ಕಾಡ್ತಿದ್ಯಮ್ಮ. ನನಗೂ ಗೊತ್ತಿಲ್ಲ.
ಅದ್ರಲ್ಲಿ ಹಾಕಿದ್ದಾರೆ ಸೆಕ್ಷನ್ ಇದ್ರ ಪ್ರಕಾರ, ಆ ಸೆಕ್ಷನ್ ಇಲ್ವಂತಲ್ಲ ಸರ್.
ಸುಮ್ಮನೆ ಸುಮ್ಮನೆ ಹಾಕ್ಬಿಟ್ಟಿದಾರ ಹೋಗ್ಲಿ.
ನಿಜ, ನೀವು ತೆಗೆದ್ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಆತರ ಸೆಕ್ಷನ್ ಇಲ್ವಂತೆ.
ಅಲ್ಲ, ನನಗೂ ಆಶ್ಚರ್ಯ ಆಯ್ತು ಅದು ನೋಡಿ.
ಹಾ
ಬಟ್ ನಿಮ್ಮನ್ನ ನಾನು ಕೇಳಿದ್ಮೇಲೆ ನೀವು ಇಲ್ಲ ಅಂದ್ರಿ, ನನಗೂ ಅದು ಅಗೇನ್ ಸರ್ಪ್ರೈಸ್ ನನಗೆ.
ಹಾ
ಯಾಕಂದ್ರೆ ಒಂದು ಚಾನಲ್ ಹಂಗೆ ಆಗ್ತಿದೆ, ನೀವು ಇಲ್ಲ ಅಂದಾಗ ಹೆಂಗಿದು ಲಾಜಿಕ್ ಅಂತ ಅರ್ಥ ಆಗಿಲ್ಲ ನನಗೆ.
ತುಂಬಾ ಜನ ಕಾಲ್ ಮಾಡ್ಬಿಟ್ಟು ಕೇಳ್ತಿದ್ದಾರೆ, FIR ಆಗಿದೆಯಂತೆ, FIR ಆಗಿದೆಯಂತೆ, ಏನು ತಲೆ ಬುಡ ಏನು ಗೊತ್ತಿಲ್ಲ, FIR ಆಗಿದೆಯಂತೆ.
ಏನು ಆನ್ಸರ್ ಕೊಡ್ತಾ ಇದ್ದೀರಿ?
ಹೇಳ್ದೆ, ಹ್ಞೂ ಹೌದು, ನಾನೇನೋ ದೊಡ್ಡದ್ ಮಾಡ್ಬಿಟ್ಟಿದ್ದೀನಿ ಅದಕ್ಕೆ ಹಾಕಿದ್ದಾರೆ ಅನ್ಬಿಟ್ಟು ಹೇಳ್ದೆ. ಇನ್ನೇನ್ ಎಲ್ರಿಗೂ ಅದನ್ನೇ ಹೇಳ್ತಾ ಹೇಳ್ತಾ
ಹೆಂಗೆ ಇದನ್ನ ಹೆಂಗೆ ತಗೋತಾ ಇದ್ದೀರಿ ನೀವೀಗ ಈ ಮ್ಯಾಟರ್ನ ನೀವು?
I am making myself strong sir. Yes, ನಾನು ಸ್ಟ್ರಾಂಗ್ ಆಗ್ತಾ ಇದೀನಿ.
ಬಟ್ ಆಲ್ಸೋ ಏನಾದ್ರು ಪಾಠ ಇದೆಯಾ, ಎಲ್ಲಾರು ಹೋದಾಗ ಈ ಥರ ಯಾವುದಕ್ಕೂ ಕೈ ಹಾಕಬಾರ್ದು ಅಂತ?
ಅಪ್ಪ ಖಂಡಿತವಾಗ್ಲೂ ಮಾಡಲ್ಲ ಸರ್, ಮಾಡಲ್ಲ. ಅದು ಕೆಲವೊಬ್ರು ಏನ್ ಕಮೆಂಟ್ ಹಾಕಿದಾರೆ ಅಂದ್ರೆ, ಯಾರಿಗೂ ಬಿಡಲ್ಲ, ಅದೇಂಗ್ ಇವ್ರಿಗ್ ಬಿಟ್ರು ಅನ್ನೋದು ಜಾಸ್ತಿ ಇದೆ. ಸೊ ಅಲ್ಲಿ ಪಾಪ ಆಡಳಿತ ಮಂಡಳಿ ಅವ್ರಿಗೆ ಇದೆಲ್ಲ ಆಗಿದೆಯಂತೆ ಸ್ವಲ್ಪ. ಸೊ ಅವ್ರಿಗೂ ನಾನು ಕ್ಷಮೆ ಕೇಳ್ತೀನಿ, ಯಾರು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಲ್ಲ, ಇದು ಗೊತ್ತಿಲ್ಲದೆ ನಡೆದಿರೋದು. ಸೊ ದಯಮಾಡಿ ಕ್ಷಮೆ ಇರ್ಲಿ.
ಬಟ್ ಅಲ್ಲಿ ಪೊಲೀಸ್ ಹತ್ರ ಹೋದಾಗ್ಲೂ, ಮಲೆ ಮಹದೇಶ್ವರ ಬೆಟ್ಟ ಪೊಲೀಸ್ ಹತ್ರ ಹೋದಾಗ್ಲೂ ಕನ್ಫೆಸ್ ಮಾಡಿದ್ರ, ಸಾರಿ ಸರ್ ಅಂತ ಹೇಳಿದ್ರ?
ಖಂಡಿತವಾಗ್ಲೂ ಹೇಳ್ದೆ ಸರ್, ಕ್ಷಮೆ ಇರ್ಲಿ ಅಂತಾನೆ ಕೇಳ್ಕೊಂಡೆ ಬಂದಿದ್ ನಾನು.
ಬಟ್ ಅವ್ರು ಇನ್ನೇನೋ ಹೇಳಲಿಲ್ಲ.
ಇಲ್ಲ, ಇನ್ನೊಂದ್ಸಲ ಮಾಡಕ್ ಹೋಗ್ಬೇಡಿ ಅಂತಾನೆ ಹೇಳಿದ್ದು. ಅವ್ರೇನ್ ಹೇಳಿದ್ರು ಗೊತ್ತಾ, ನೀವು ದೇವಸ್ಥಾನಕ್ಕೆ ಬರ್ತೀರಾ, ಕೈ ಮುಗಿರಿ, ಅಲ್ಲೆಲ್ಲ ಯಾಕೆ ಹೋಗಿದ್ರಿ ಅಂತ ಕೇಳಿದ್ರು. ಯಾರಿಗೂ ಸಿಗದೆ ಇರೋದು ಲೈಕ್ ನಮಗ್ ಸಿಗ್ತಾ ಇದೆ ಅಂತ ಅಂದಾಗ ಬಟ್ ಖುಷಿ ಆಗುತ್ತಲ್ವ ಸರ್, ಅದು ದೇವ್ರ ವಿಚಾರದಲ್ಲಿ.
ಜೊತೆ ಒಂದು ಎಕ್ಸೈಟ್ಮೆಂಟ್ ಆಗೋಯ್ತು ಬೇರೆದೆಲ್ಲ ಸದ್ಯಕ್ಕೆ.
ಹೌದು ಹೌದು
ಜೊತೆ ಈ ಥರದ್ದು ಯಾವುದೋ ಅಲ್ಲಿ ಕ್ರೇನ್ ಇದೆ, ನಾನು ನೆಕ್ಸ್ಟ್ ಲೆವೆಲಲ್ಲಿ ಹೋಗಿ ದರ್ಶನ ಮಾಡ್ಬೋದು ಇನ್ನೊಂದೇ ಏನೋ ಅನ್ನಿಸ್ತು.
ಹೌದು ಹೌದು ಹೌದು,
ಹಾಂ, ಓಕೆ. ಬಟ್ ಈ ಥರದ್ದೆಲ್ಲ ನೆಕ್ಸ್ಟ್ ಸರಿ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು
ಖಂಡಿತವಾಗ್ಲು. Yes sir, yes sir, yes sir. ಒಂದ್ ಪಾಠ ಅಂತಾನೆ ಹೇಳ್ಬೋದು ಇದೆಲ್ಲ.
ಬಹುಶಃ.
ಅಂದ್ರೆ ಸ್ವಲ್ಪ ಯೂನಿಕ್ ಆಗಿರುತ್ತೆ ಅಂತ ಅನ್ಕೊಂಡ್ವಿ, ಬಟ್ ಇಷ್ಟು ತರದ ಯೂನಿಕ್ ಆಗುತ್ತಂತ ಗೊತ್ತಿರ್ಲಿಲ್ಲ.
ಅಂದ್ರೆ ನೀವು ಕಾಂಟೆಂಟ್ಗಳನ್ನ ಬೇರೆ ಬೇರೆ ಥರ ಯೋಚನೆ ಮಾಡ್ತೀರಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಏನ್ ಗೊತ್ತಾ, ಸೇಮ್ ಮಾಡ್ಕೊಂಡು ಹೋದ್ರೆ ಅದು ಚೆನ್ನಾಗಿರಲ್ಲ ಯಾವಾಗ್ಲೂ ಅಷ್ಟೇ. ಇದು ಒಂದೇ ವಿಚಾರ ಅಂತಲ್ಲ.
ಈಗ ಸಾವಿರಾರು ಜನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ, ಎಲ್ಲರೂ ಆ ಫೋಟೋ ತೆಗಿತಾರೆ ಅಥವಾ ಅದು ನಿಂತ್ಕೊಂಡು ದೂರದಿಂದ ವಿಡಿಯೋ ಮಾಡ್ತಾರೆ.
ಹೌದು ಹೌದು.
ಸೊ ನಾನು ಯಾಕೆ ಹಂಗೆ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿ ಓಡಿರ್ಬೋದು ಬಹುಶಃ, ಗೊತ್ತಿಲ್ಲ.
ಬಟ್ ಅವ್ರು ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋದಾಗ ಅದು ಯೋಚನೆ ಬಂದೇ ಬರುತ್ತಲ್ವಾ ಸರ್, ಮಾಡ್ಬೋದು ಅಂತ. ಹೇಳದ್ನಲ್ಲ, ನಮಗ್ ಪ್ಲಾನೇ ಇರ್ಲಿಲ್ಲ, ಅಲ್ಲಿ ಹೋಗ್ಬಿಟ್ಟು ಫೋಟೋ ತಕೋಬೇಕು ಅಂತ ನಾವು ಹೋಗಿದ್ದು. And all of a sudden crane ಅವರು ಕುತ್ಕೊಂತೀರಾ ಅಂತ ಕೇಳಿದಾಗ who will leave the chance, so ಹಂಗಾಗಿ ಇದಾಯ್ತು.
ಬಟ್ ಏನು ಮಾಡಬೇಕು ಈ ಥರದ್ದೆಲ್ಲ ಬ್ಯಾಡ್ ಕಮೆಂಟ್ ಹಾಕಿದಾಗ? ಓದ್ಬಿಟ್ಟು ಸುಮ್ಮನೆ ಆಗ್ತೀರಾ ಅಥವಾ ಅಲ್ಲೇನೋ ನೀವು ಆ್ಯಕ್ಷನ್ ತಗೋತೀರಾ? ನೀವು ಯಾರಿಗಾರು ಹೇಳ್ತೀರಾ?
ರಿಪ್ಲೈ ಮಾಡ್ತೀನಿ, ಆಮೇಲೆ ಸಗಣಿ ಮೇಲೆ ಕಲ್ಲು ಹಾಕಿದ್ರೆ ಅದು ನಮ್ಗೆ ಆರುತ್ತಲ್ಲ ಅನ್ಬಿಟ್ಟು I be silent ಆಗ್ತೀನಿ ಅಷ್ಟೇ.
ಎನಿ ಲೀಗಲ್ ಆ್ಯಕ್ಷನ್ ಮಾಡಬೇಕಾ?
No sir, no sir, no sir, no sir, ಬೇಡ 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 ಬೇಡ, ಏನು ಬೇಡ.
You don't want to be
ಅದೇ ಕೆಲವೊಬ್ರಿಗೆ ನಾನು ಎಮೋಷ್ನಲಿ ಹರ್ಟ್ ಮಾಡಿದ್ದೀನಿ ಅಂತ ನನಗೂ ಅನ್ನಿಸ್ತಾ ಇದೆ.
okay.
So ಹಂಗಾಗಿ ಅವ್ರಿಗೆಲ್ಲ ಕ್ಷಮೆ ಕೇಳ್ತೀನಿ ಅಷ್ಟೇ.
ಕ್ಷಮೆ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ನನ್ನ ಪ್ರಕಾರ ಕೂಡ. But at the same time ಯಾರ್ಯಾರಿಗೆ ವಿಷಯ ಮುಟ್ಟಿಸ್ಬೇಕು ಅದು ಕ್ಲಾರಿಟಿನೂ ಕೂಡ ಈ ಮೂಲಕ ಕೊಡ್ತಿದ್ದೀರಾ.
ಹೌದು.
What you want to say ಅವ್ರಿಗೆಲ್ಲ?
ಇವಾಗ ನೀವು ನನ್ ಬಂದು ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ನ ವಿಡಿಯೋಗೆ ಬಂದು ಕಮೆಂಟ್ ಹಾಕಿ, ಅಲ್ಲೆಲ್ಲೋ ಹೋಗಿ ಯಾಕೆ ಕಮೆಂಟ್ ಹಾಕ್ತೀರಾ? ಅಂಡ್ ಮುಖ ಇಲ್ದಿರೋರು ಬೇರೆ ಕಮೆಂಟ್ ಹಾಕ್ತಿದ್ದೀರಾ, ಯಾಕೆ ಆ ಥರ? ಏನೇ ಇದ್ರು ಡೈರೆಕ್ಟ್ ಆಗಿ ನನಗೆ ಕಮೆಂಟ್ ಹಾಕ್ಬೋದು ಅಥವಾ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತಾ ಇದ್ದೀನಿ, ಕೊಡ್ತೀನಿ. ಸೊ ನಿಮ್ಗೇನಾದ್ರೂ ನನ್ನ ಪರ್ಸನಲ್ ವಿಚಾರ ತರಕ್ ಹೋಗ್ಬಿಡಿ, ರೀಲ್ಸ್ನ ರೀಲ್ಸ್ ತರ ನೋಡಿ, ನನ್ನ ಪರ್ಸನಲ್ ವಿಚಾರ ದಯವಿಟ್ಟು ತರಕ್ ಹೋಗ್ಬಿಡಿ.
ನೀವು ಎಮೋಷನಲ್ ಆಗ್ತೀರಿ,
ಅಫ್ಕೋರ್ಸ್ ಸರ್, ನೋ ಹಾಗೆ ಆಗುತ್ತಲ್ವಾ? ಆ ಕಮೆಂಟ್ಸ್ ಒಂದೊಂದೂ ನಾನು ಹೇಳ್ಕೊಳಕ್ಕಾಗಲ್ಲ ಅದನ್ನೆಲ್ಲ. ನಾನು ಮನುಷ್ಯನೇ, ನನಗೂ ಮನ್ಸಿದೆ, ನನಗೂ ನೋವಿದೆ, ಎಲ್ಲಾರ್ಗೂ ನೋವಾದಂಗೆ ನನಗೂ ನೋವಾಗುತ್ತೆ. ಯಾವಾಗ ಫ್ಯಾಮಿಲಿ ವಿಚಾರ ಅಂತ ಬಂದಾಗ I cannot take it. ನಾವು ತುಂಬಾ ಕಷ್ಟದಿಂದಾನೇ ಬೆಳೆದು ಬಂದಿರೋದು. I don't have my mother. ನಾನು 4 ವರ್ಷ ಇರ್ಬೇಕಾದ್ರೆ ನನ್ನ ತಾಯಿ ತೀರ್ಕೊಂಡಿರೋದು. ನನಗೆ ನನ್ನ ತಾಯಿ ಪ್ರೀತಿನ ನನಗೆ ಗೊತ್ತಿಲ್ಲ. ನಾನು ಏನಂದ್ರೆ ಇವತ್ತು ನಾನು ಬದುಕ್ತಿರೋದು ನನ್ನ ಮಕ್ಳಿಗೋಸ್ಕರ ಅಷ್ಟೇ. ರೀಲ್ಸ್ ಹುಚ್ಚಿ ರೀಲ್ಸ್ ಹುಚ್ಚಿ ಅಂತ ಅಂತಾರಲ್ಲ, we do ಏನಕ್ಕೆ ಮಾಡ್ತೀವಿ ಅಂತಂದ್ರೆ, ನಾವು ವ್ಯೂಸ್ ಚೆನ್ನಾಗಿ ಬಂದಾಗ ನಮ್ಗೆ ಪ್ರಮೋಷನ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ ಅನ್ನೋ ಕಾರಣದಿಂದ ನಾವು ರೀಲ್ಸ್ ಮಾಡೋದಷ್ಟೇ. ಬಟ್ ಅದಕ್ಕೆ ಜನ ರೀಲ್ಸ್ ಹುಚ್ಚಿ ರೀಲ್ಸ್ ಹುಚ್ಚಿ ಏನ್ ಹುಚ್ಚದ್ರಲ್ಲಿ? It's a talent sir, ಅದ್ ಎಲ್ಲಾರ್ಗೂ ಬರಲ್ಲ. ಬರೀ ಸಾಂಗ್ಗೆ ರೀಲ್ಸ್ ಎಲ್ಲ ಮಾಡ್ತಾರೆ, ಓಕೆ, ಬಟ್ ನಮ್ದ್ರಲ್ಲಿ ಕಂಟೆಂಟ್ ಇರುತ್ತೆ. ನೀವು ನನ್ನ ರೀಲ್ಸ್ ತೆಗೆದು ನೋಡ್ಬೋದು, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಆಗಿರ್ಬೋದು, ಕಾಮಿಡಿ ಕಂಟೆಂಟ್ ಆಗಿರ್ಬೋದು, ನನ್ನ ಮಕ್ಳ ಜೊತೆ ವಿಡಿಯೋಸ್ ಮಾಡಿರೋದಾಗಿರ್ಬೋದು, ತುಂಬಾ ಜನಕ್ಕೆ ಅದು ಇಷ್ಟ ಆಗ್ಬಿಟ್ಟೆ. See, I have gained so much of love till today, but all of a sudden ಇದು ಒಂದೇ ಒಂದೊಂದು ಪಾಯಿಂಟ್ ಇಟ್ಕೊಂಡು ನಾನು ಇಷ್ಟು ವರ್ಷದಲ್ಲಿ ಮಾಡಿರೋಂಥದ್ದಕ್ಕೆ ಬ್ಲ್ಯಾಕ್ ಮಾರ್ಕ್ ಇಟ್ಟಾಗ ತುಂಬಾ ನೋವಾಗುತ್ತೆ ಸರ್. ಎಂಥ ಸ್ಟ್ರಾಂಗ್ ವುಮೆನ್ನು ಡೌನ್ ಮಾಡೋದೇ ಆ ಫ್ಯಾಮಿಲಿ ಮ್ಯಾಟರ್ ಅಂತ ಬಂದಾಗ. ನಿಮಗೂ ಫ್ಯಾಮಿಲಿ ಇರುತ್ತೆ, ಇವ್ರ ಗಂಡ ಇವಳನ್ನ ಇಷ್ಟಪಡಲ್ಲ, what is that nonsense? ಇವ್ರು ಬಂದು ನೋಡಿದ್ರಾ?
ಹಂಗೆಲ್ಲ ಹಾಕಿದಾರಾ?
ಎಸ್, ಇವ್ರು ಬಂದು ನೋಡಿದ್ರಾ?
ಓ,
What we are going through only we know. ಈ ಒಂದ್ ಮ್ಯಾಟ್ರ್ ಇಟ್ಕೊಂಡು ಏನೇನೋ ಕಮೆಂಟ್ಸ್ ಏನೇನೋ ಕಮೆಂಟ್ಸ್, ಇವಳನ್ನ ಜೈಲಿಗೆ ಹಾಕ್ಬೇಕು, ಜೈಲಿಗೆ ಹೋಗುವಂತ ನಾನೇನು ಮಾಡಿಲ್ಲ.
He is with you. ಅವ್ರು ಹೇಳಿದ್ರು, ಸಂತೋಷ್ ಹೇಳಿದ್ರಲ್ವ ನೀವು ಯಜಮಾನ್ರು?
Yes sir. ಹಾ, ನೀನು ಏನು ತಪ್ಪು ಮಾಡಿಲ್ಲ, ನೀನು FIR ಆಗುವಂಥದ್ದು ಏನೂ ಆಗಿಲ್ಲ. ನನ್ನ ಹತ್ರನೂ ಮಾತಾಡಿ, ನಮ್ಮ ಅಕ್ಕನ ಹತ್ರ ಎಲ್ಲ ಕಾಲ್ ಮಾಡಿ ಮಾತಾಡಿದ್ದಾರೆ, ಏನ್ ರಜನಿ ಇದೆಲ್ಲ ಅಂದ್ಬಿಟ್ಟೆಲ್ಲ ಮಾತಾಡಿದ್ದಾರೆ.
ಹಾಂ, ರಜನಿ ನಿಮ್ಮ ಜೊತೆ ರೀಲ್ಸ್ ಎಲ್ಲ ಕಾಣಿಸ್ಕೋತಾರೆ.
ನನ್ನ ಅಕ್ಕ.
ಹಾಂ, ಓಕೆ ಓಕೆ. ಸೊ ನಿಮ್ಮ ಯಜಮಾನ್ರು ನಿಂತಿದ್ದಾರೆ ನಿಮ್ಮ ಜೊತೆ, ಮಾತಾಡಿದ್ದಾರೆ.
ಹೌದು, He's a lawyer.
ಹಾಂ, ಏನು
ಹಾ,
ಗೊತ್ತಾಗ್ಲಿ ಎಲ್ಲರಿಗೂ, because ಆ ಥರದ್ದೆಲ್ಲ ಕಮೆಂಟ್ ಹಾಕ್ತಾರೆ ಅಂದಾಗ let them no, ಅದಕ್ಕೆ ಕೇಳ್ತಾ ಇದ್ದೀನಿ ನಾನು ಅಷ್ಟೇ.
ನಾನು ಇದೇ ನನಗೆ ರೈಟ್ ಪ್ಲಾಟ್ಫಾರ್ಮು. ತುಂಬಾ ಜನಕ್ಕೆ ಉತ್ತರ ಕೊಡಬೇಕು ನಾನು. ಏನೇನೋ ಕೇಳ್ತಾ ಇದಾರೆ, ಏನೇನೋ ಕೇಳ್ತಾರೆ, ಎಲ್ಲೇನೋ ಕಮೆಂಟ್ ಆಗ್ತಾ ಇದಾರೆ, ಎಲ್ಲಿ ಹೋಗಿ ಏನಂತ ಎಲ್ರಿಗೂ ನಾನು ಏನ್ ರಿಪ್ಲೈ ಕೊಡ್ಲಿ? ಸೊ ಇದೇ ನನಗೆ ಕರೆಕ್ಟ್ ಆದ ಜಾಗ ಸರ್.
ಏನು ಮಾಡ್ತೀರಿ ಮುಂದೆ?
ನನ್ನ ಜೀವನ ನಾನೇ ನೋಡ್ಕೊಬೇಕು, ನನ್ನ ಊಟ ನಾನೇ ತಿನ್ಬೇಕು. ಅವ್ರು ಇವ್ರು ಏನೋ ಹೇಳಿದ್ರು ಅಂತ ನಾನು ಸೈಲೆಂಟ್ ಆಗಕ್ಕಾಗಲ್ಲ. ನನ್ನ ಮಕ್ಳಿಗೋಸ್ಕರ ನಾನು ಬದುಕಬೇಕು, ನಾನು ಬದುಕ್ತೀನಿ. ನಾನು because ನಾನು ಪಟ್ಟಿರೋ ಕಷ್ಟ ಅವೆರಡಕ್ಕೆ ಪಡಬಾರ್ದು ಸರ್. ನಾನು ತುಂಬ ಕಷ್ಟಪಟ್ಟಿದ್ದೀನಿ ಲೈಫಲ್ಲಿ. ಜನ ಎಲ್ಲ ವಿಡಿಯೋ ನೋಡ್ಬಿಟ್ಟು ಓ ಇವಳ ಕ್ಯಾರೆಕ್ಟರ್ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಯಾರನ್ನೂ ಅಷ್ಟು ಈಸಿಯಾಗಿ ಜಡ್ಜ್ ಮಾಡಕ್ ಹೋಗ್ಬಾರ್ದು ಸರ್, ಅಷ್ಟೇ.
ಯಾರಿಗಾರು ಎಮೋಷ್ನಲಿ ಬೇಜಾರಾಗಿದ್ರೆ, ನನ್ನಿಂದ ನೋವಾಗಿದ್ರೆ ನಾನು ಸಾರಿ, ಕ್ಷಮೆ ಕೇಳ್ತೀನಿ ಅಂತ ರಶ್ಮಿ ಅವರು ಹೇಳ್ತಿದ್ದಾರೆ. ಮತ್ತೊಂದು ಕ್ಲಾರಿಫಿಕೇಶನ್ ಕೊಡ್ತಿದ್ದಾರೆ, FIR ಆಗಿಲ್ಲ, ಅಲ್ಲಿಗೆ ಹೋದೆ, ಅವ್ರು ಕರೆದ್ರು, ನನಗೊಂದು ಎಚ್ಚರಿಕೆನೂ ಹೇಳಿದ್ರು, ನಾನು ಅವ್ರಿಗೆ ಸಾರಿನೂ ಕೇಳಿದೆ, ಮತ್ತು ಅದಕ್ಕೊಂದು ಫೈನ್ ಹಾಕಿದ್ರು, ಹಾಕಿ ಫೈನ್ ಕಟ್ ಬಂದಿದ್ದೀನಿ. ನನ್ನ ಬದುಕಿನಲ್ಲಿ ಇನ್ನೇನೋ ನಡೆದಿದೆ ಅನ್ನುವ ಸುಳ್ಳನ್ನು ಹಬ್ಬಿಸ್ಬೇಡಿ, ಅದು ಹೆಣ್ಣುಮಗಳಿಗೆ ಕಷ್ಟಪಟ್ಟು ಬೆಳೆದಿರೋಳಿಗೆ ಅದು ತುಂಬ ನೋವಾಗುತ್ತೆ ಅಂತ ನಿಮಗೆ ಕೇಳ್ಕೊಂಡಿದ್ದಾರೆ. ಇದು ರಶ್ಮಿ ಅವರ ಕ್ಲಾರಿಫಿಕೇಶನ್. ಈ ಮಲೆ ಮಹದೇಶ್ವರ ಬೆಟ್ಟ, ಆ ಕ್ರೇನು, ಅಲ್ಲಿ ದರ್ಶನ ಮಾಡಿ ಆ ಥರದ್ದೆಲ್ಲ ಮಾಡಿದ್ದಕ್ಕಾಗಿ ಅವರು ಈ ಮೂಲಕ ನ್ಯೂಸೋ ನ್ಯೂಸ್ ಮೂಲಕ ನಿಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. Rashmi, thank you. And of course ಒಂದು ಪಾಠ, ನೀವು ಆಗಲೇ ಹೇಳ್ದಂಗೆ ಇನ್ನೆಲ್ಲೂ ಆ ಥರದ ಬೇರೆ ಕಂಟೆಂಟ್ ಯೋಚನೆ ಮಾಡಿದ್ರು ಈ ಥರದ ಒಂದ್ಸರಿ ಯೋಚನೆ ಮಾಡ್ಬೇಕು ನೀವು, ಓ ಇದು ಬೇರೆ ರೀತಿ ಅರ್ಥ ಆಗ್ಬಿಟ್ರೆ ಏನು ಮಾಡ್ಬೇಕಪ್ಪ.
Sir thank you sir. ಇದು ಹಂಗೆ ಸರ್ ಆಗಿರೋದು, ಏನೋ ಮಾಡಕ್ ಹೋಗಿ ಅದು ಏನೋ ಆಯ್ತು ಅನ್ನೋ ಥರ ಏನೇನೋ ಆಗೋಯ್ತು.
ಲೆಸನ್, ಜೀವನದ ಪಾಠ.
Yes sir, yes sir, yes sir, yes sir.
God bless you ಮಾ, ಒಳ್ಳೇದಾಗಲಿ.
Thank you, thank you so much sir.
Thank you. ಇನ್ನು ಅವ್ರು ಹೇಳ್ತಾರಲ್ಲ, ನೀವು ನನಗೆ ಮೆಸೇಜ್ ಮಾಡಿ ನಾನೇ ಅದಕ್ಕೆ ರಿಪ್ಲೈ ಕೊಡ್ತೀನಿ ಅಂದರು. ಅಫ್ಕೋರ್ಸ್ ಡೈರೆಕ್ಟ್ಲಿ ಅದನ್ನು ನಿಮ್ಮೆಲ್ಲರ ಜೊತೆ ಅವರು ಅದನ್ನು ಹಂಚ್ಕೋತಿದ್ದಾರೆ ಮತ್ತು ಹೇಳ್ತಿದ್ದಾರೆ. ಸೊ ಆ ಥರದ್ದು ಏನೇ ಇದ್ರೂ ಇನ್ನೆಲ್ಲೋ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಏನೋ ಕಮೆಂಟ್ ಹಾಕೋ ಬದಲು ನಾನು ಅವೈಲೇಬಲ್ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ನನಗೆ ಮೆಸೇಜ್ ಮಾಡಿ and I will give you reply. ಇದು ರಶ್ಮಿ ಅವರ ಮಾತು ಆನ್ NewsO NewsU. ನಮಸ್ಕಾರ.